ಇತ್ತು. 1,69,000 ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ಹಾನಿಯಾಗಿದ್ದು, ಅದಕ್ಕೆ ಪರಿಹಾರ ಏನು SDRF, NDRF ಮಾನದಂಡದ ಪ್ರಕಾರ ಸುಮಾರು 140 ಕೋಟಿ ರೂಪಾಯಿ ಆಗ್ತದೆ. ಅದರಲ್ಲಿ 70 ಕೋಟಿ ರೂಪಾಯಿ ಈಗಾಗಲೇ ಬಿಡುಗಡೆ ಆಗಿದೆ. ಈಗ ಸುಮಾರು ಹಣ ಹಂತ ಹಂತದಲ್ಲಿ ರೈತರ ಖಾತೆಯಲ್ಲಿ ಜಮಾ ಆಗ್ತಾ ಇದೆ. ಬಾಕಿ 70 ಕೋಟಿ ಒಂದು 4-5 ದಿವಸಗಳ ಒಳಗಾಗಿ ಆ ಹಣನೂ ರೈತರ ಖಾತೆಯಲ್ಲಿ ಜಮಾ ಆಗ್ತದೆ. ಇದರಿಂದ 2 ಲಕ್ಷ ಜನ ರೈತರಿಗೆ ಇದರಿಂದ ಉಪಯೋಗ ಆಗ್ತದೆ. ಅವರಿಗೆ ಒಂದು ಶಕ್ತಿ ಕೊಟ್ಟಂತಹ ಕೆಲಸ ನಮ್ಮ ಸರ್ಕಾರ ಮಾಡಿದ್ದೇವೆ, ನಾವು ಮಾಡಿದ್ದೇವೆ. SDRF, NDRF ಮಾನದಂಡ ಹೊರತುಪಡಿಸಿನೂ ಸಹಿತ ಟಾಪ್ ಅಪ್ ಮಾಡಲಿಕ್ಕೆ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ನಾಯಕರಾದಂತಹ ಮಾನ್ಯ ಸಿದ್ದರಾಮಯ್ಯಜಿಯವರು ಪ್ರತಿ ಹೆಕ್ಟರ್ಗೆ 8,500, ಇವತ್ತು ಮಳೆ ಆಶ್ರಿತ ಬೆಳೆಗಳಿಗೆ 8,500 ಹೆಚ್ಚುವರಿಯಾಗಿ, 8.5 ಪ್ಲಸ್ 8.5 17,000 ಪರ್ ಹೆಕ್ಟರ್ ಸಿಗ್ತದೆ. ನೀರಾವರಿಗೆ 17,000 ಪ್ಲಸ್ 8.5 25,500 ರೂಪಾಯಿ. ಮತ್ತೆ ಪೆರೆನಿಯಲ್ ಕ್ರಾಪ್ಸ್ಗೆ ಇವತ್ತು ಸುಮಾರು 22,500 ಪ್ಲಸ್ 8,500 ಅಂತ ಹೇಳಿದ್ರೆ ಸುಮಾರು 31,000 ಪ್ರತಿ ಹೆಕ್ಟರ್. ಈ ರೀತಿಯಲ್ಲಿ ಪರಿಹಾರ ಇವತ್ತು ರಾಜ್ಯ ಸರ್ಕಾರದ ವತಿಯಿಂದ ಎಲ್ಲಾ ರೈತರಿಗೆ ವಿತರಣೆ ಆಗ್ತಾ ಇದೆ. ಇದರ ಜೊತೆಯಲ್ಲಿ ಬೆಳೆ ವಿಮೆ ಇರ್ಬೋದು. ಬೆಳೆ ವಿಮೆದು ನಾನು ಗಂಭೀರತೆಯಿಂದ ಬಹಳ ಸಲ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಆ ಬೆಳೆ ವಿಮೆ ಆದಷ್ಟು ಶೀಘ್ರದಲ್ಲಿ ಅರ್ಹರಿರುವಂತಹ ಎಲ್ಲ ರೈತರಿಗೆ ಹಣ ಕೊಡಿಸುವಂತಹ ಒಂದು ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ತಮ್ಮ ಮುಖಾಂತರ ರೈತರಿಗೆ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹೊಸದಾಗಿ ಈಗಾಗಲೇ ನಾನು ಮತ್ತು ಜಿಲ್ಲಾಧಿಕಾರಿಯವರು, ಇತರ ಅಧಿಕಾರಿಯವರು ಸೇರಿ ನಾನೇನು ಕ್ರೀಡಾಂಗಣ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ದೇನೆ. 25 ಎಕರೆ ಜಮೀನು ಇದೇ ಸೆರಿಕಲ್ಚರ್ ಏನಿದೆ ನೌಬಾದ್ ಹತ್ರ, ಅದು ನಾನು 2-3 ಜಾಗ ನೋಡಿದ್ದೇನೆ. ಅದರಲ್ಲಿ ಸೂಕ್ತವಾದಂಥದ್ದು ಇದು ಸೆರಿಕಲ್ಚರ್ ಜಮೀನು ಅಂತ ಅನಿಸ್ತಾ ಇದೆ. ಹೀಗಾಗಿ ಸೆರಿಕಲ್ಚರ್ ಜಮೀನಲ್ಲೇ ನಾವು ಈ ಒಂದು ಕ್ರೀಡಾಂಗಣ ನಿರ್ಮಾಣ ಮಾಡಲಿಕ್ಕೆ ಆ ಜಮೀನೇನು ಇವತ್ತು ನಮ್ಮ ಯುವ ಕ್ರೀಡಾ ಇಲಾಖೆಗೆ ಕೊಡಬೇಕಾಗ್ತದೆ. ಅದರ ಪ್ರಸ್ತಾವನೆ ಕಳಿಸಲಿಕ್ಕೆ ಜಿಲ್ಲಾಧಿಕಾರಿಯವರಿಗೆ ನಾನು ಹೇಳಿದ್ದೇನೆ. ಈ ಸಲ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿಯ ಒಂದು ಅನುದಾನದಲ್ಲಿ 10 ಕೋಟಿ ರೂಪಾಯಿ, ಇದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ. 2 ವರ್ಷದಲ್ಲಿ 10 ಕೋಟಿ ರೂಪಾಯಿ ಅನುದಾನ ಮಂಜೂರಾತಿ ಮಾಡ್ತಾ ಇದ್ದೇನೆ. ಇವತ್ತು ಯೂತ್ ಅಂಡ್ ಸ್ಪೋರ್ಟ್ಸ್ ಅಫೇರ್ಸ್ ಇಲಾಖೆ ವತಿಯಿಂದಲೂ ಹೆಚ್ಚಿನ ಒಂದು ಅನುದಾನ ಕೇಳ್ತೇನೆ. ಇಲ್ಲದಿದ್ರೆ ಕಲ್ಯಾಣ ಕರ್ನಾಟಕದಲ್ಲೇ ಮುಂದಿನ ವರ್ಷದಲ್ಲಿ ಬಾಕಿ ಅನುದಾನ ತೆಗೆದುಕೊಂಡು ಸುಸಜ್ಜಿತವಾದಂತಹ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಒಂದು ಕ್ರೀಡಾಂಗಣ ಬೀದರ್ನಲ್ಲಿ ಹೊಸದಾಗಿ ನಿರ್ಮಾಣ.